ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ರೀಪ ದೊಡ್ಡ ಮಂದಿಗೆ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ತಿಳ್ಕೊತೀನಿ. ಇಂದು ನಡೆಯುವಂಥ ಇಂಡಿಯಾ ಮತ್ತು ಕೆನಡಾ ನಡುವೆ ಮ್ಯಾಚ್ ನಡೆಯಲಿದೆ. ಇದು ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವ ಒಂದು ಮ್ಯಾಚ್ ಆಗಿದೆ ಭಾರತಕ್ಕೆ. ಈಗಾಗಲೇ ಭಾರತ ತಂಡ ಸೂಪರ್ ಏಟ್ ಹಂತ ತಲುಪಿದೆ. ಆದ್ದರಿಂದ ಈ ಮ್ಯಾಚ್ ಒಂದು ಇಂಡಿಯಾದವರಿಗೆ ಒಂದು ಪ್ರಾಕ್ಟೀಸ್ ಮಾಡಬಹುದಂತ ಮ್ಯಾಚ್ ಆಗಿದೆ. ಹಾ ಈಗಾಗಲೇ ಇಂಡಿಯಾದವರು ಸೂಪರ್ ಏಟ್ ಹಂತವನ್ನು ತಲುಪಿದ್ದಾರೆ. ಆದ ಕಾರಣ ಈ ಮ್ಯಾಚ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆ ಥರ ಆಟ ಇವತ್ತು ಆಡಬೇಕಾಗಿದೆ. ಹಾ ಸೂಪರ್ ಏಟ್ ಹಂತಕ್ಕೆ ತಲುಪಿದ್ದ ಕಾರಣ ಈ ಮ್ಯಾಚ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆ ಥರ ಆಗಿದೆ ಇಂಡಿಯಾ ತಂಡಕ್ಕೆ. ಓಕೆ, ಬನ್ನಿ. ಇದಕ್ಕೂ ಮುಂಚೆ ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಒಂದು ಸಬ್ಸ್ಕ್ರೈಬ್ ನನಗೆ ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿಯನ್ನು ತುಂಬುತ್ತದೆ. ಓಕೆ, ನನ್ನ name Mahesh Cric Info channel. Okay, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಬನ್ನಿ. ಇಂದಿನ ಮ್ಯಾಚ್ನಲ್ಲಿ ಭಾರತದ ಪ್ಲೇಯಿಂಗ್ ಎಲೆವೆನ್ ಹೇಗಿರಲಿದೆ ನೋಡೋಣ ಬನ್ನಿ ಸ್ನೇಹಿತರೆ. ಇಂದು ಕೆನಡಾ ವಿರುದ್ಧ ನಡೆಯಲಿರುವಂಥ ಇಂಡಿಯಾ ಮತ್ತು ಕೆನಡಾ ಇದು ಫ್ಲೋರಿ ಫ್ಲೋರಿಡಾ ಒಂದು ಅಂಗಣದಲ್ಲಿ ನಡೆಯಲಿದೆ. ಇದು ರಾತ್ರಿ ಎಂಟು ಗಂಟೆಗೆ ಸ್ಟಾರ್ಟ್ ಆಗಲಿದೆ ಈ ಮ್ಯಾಚು. ಇದು ಒಂದು ಔಪಚಾರಿಕ ಪಂದ್ಯ ಅಂತಲೇ ಹೇಳಬೇಕು ಇಂಡಿಯಾ ತಂಡಕ್ಕೆ. ಈಗಾಗಲೇ ತಂಡ ಸೂಪರ್ ಏಟ್ ಹಂತಕ್ಕೆ ತಲುಪಿದೆ. ಬನ್ನಿ ಸೂಪರ್ ಏಟ್ ಅಲ್ಲ, ಬನ್ನಿ ಭಾರತದ ಒಂದು ಪ್ಲೇಯಿಂಗ್ ಎಲೆವೆನ್ ಕೆನಡಾ ವಿರುದ್ಧ ಯಾವ ಥರ ಟೀಮನ್ನು ಕಟ್ತಾರೆ ಅಂತ ನೋಡೋಣ. ನಾ ನನ್ನ ಬಹುಶಃ ಪ್ರಕಾರ ಒಂದು ಪ್ರೆಡಿಕ್ಟೆಡ್ ಎಲೆವೆನ್ ಹೇಗಿದೆಯಪ್ಪ ಅಂದರೆ, ಮೊದಲನೇದಾಗಿ ರೋಹಿತ್ ಶರ್ಮಾ ಅವರು ಆಡ್ತಾರೆ, ನಂತರ ಕೊಹ್ಲಿ ಅವರು ಪಕ್ಕ ಆಡ್ತಾರೆ, ನಂತರ ರಿಷಬ್ ಪಂತ್, ನಂತರದಲ್ಲಿ ಅಕ್ಷರ್ ಪಟೇಲ್, ನಂತರದಲ್ಲಿ ಸೂರ್ಯಕುಮಾರ್ ಯಾದವ್, ನಂತರದಲ್ಲಿ ಶುಭಮ್ ದುಬೆ, ನಂತರದಲ್ಲಿ ಹಾರ್ದಿಕ್ ಪಾಂಡ್ಯ, ನಂತರದಲ್ಲಿ ರವೀಂದ್ರ ಜಡೇಜಾ, ನಂತರದಲ್ಲಿ ಅರ್ಷದೀಪ್ ಸಿಂಗ್, ನಂತರದಲ್ಲಿ ಜಸ್ಪ್ರೀತ್ ಬುಮ್ರಾ, ನಂತರದಲ್ಲಿ ಮೊಹಮ್ಮದ್ ಸಿರಾಜ್. ಈ ಒಂದು ಹನ್ನೊಂದು ಮಂದಿಯ ಬಳಗ ಒಂದು ಈ ಕೆನಡಾ ವಿರುದ್ಧ ಆಡುವ ಒಂದು ಬಹುತೇಕ ಖಚಿತ ಅಂತಾನೆ ಹೇಳ್ತೇನೆ. ಓಕೆ, ಈ ಹನ್ನೊಂದು ಪಂದ್ಯ ಹನ್ನೊಂದು ಬಳಗ ಹೇಗಿದೆಪ್ಪ ಅಂದ್ರೆ ಒಂದು ಸ್ಟ್ಯಾಂಡರ್ಡ್ ಅಂಡ್ ಸ್ಟ್ರಾಂಗ್ ಆಗಿದೆ. ಬೌಲಿಂಗ್ ಯೂನಿಟ್ ಸ್ಟ್ರಾಂಗ್ ಆಗಿದೆ, ಬ್ಯಾಟಿಂಗ್ ಯೂನಿಟ್ ಸ್ಟ್ರಾಂಗ್ ಆಗಿದೆ. ಆದ್ರೆ ಓಪನಿಂಗ್ ಅಲ್ಲಿ ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬೇಕಾಗಿದೆ. ಇಲ್ಲಿ ಕೊಹ್ಲಿ ಅವರು ಒಂದು ಫಾರ್ಮ್ ಅನ್ನ ಕಂಡುಕೊಂಡ್ರೆ ಈ ಈ ಸಲ ಕಪ್ ನಮ್ದು ಪಕ್ಕ ಆಗುತ್ತದೆ. ಮತ್ತೆ ಅಲ್ಲಿ ರೋಹಿತ್ ಶರ್ಮಾ ಅವರು ಒಂದು ಸ್ವಲ್ಪ ಸ್ಟ್ಯಾಂಡ್ ಅಂಡ್ ಸ್ಟ್ಯಾಂಡ್ ಆಗಿ ಆಡಬೇಕಾಗಿದೆ. ಮತ್ತು ಕೊಹ್ಲಿ ಅವರು ಒಂದು ಸ್ವಲ್ಪ ಫಾರ್ಮ್ಗೆ ಮರಳಲಿಕ್ಕೆ ಸ್ವಲ್ಪ ಟೈಮ್ ತಗೊಂತಾ ಇದ್ದಾರೆ. ಫಾರ್ಮ್ಗೆ ಬಂದ್ರೆ ಸಾಕು, ಅವರು ಆಟ ಆಡಕ್ಕತ್ರ ಮುಗಿದು ಹೋಯ್ತು, ಎದುರಾಳಿಗಳು ನಡುಕವನ್ನು ಹುಟ್ಟಿಸಿ ಬಿಡ್ತಾರೆ. ಓಕೆ, ಇವತ್ತು ನಡೆಯುವಂಥ ಕೆನಡಾ ವಿರುದ್ಧ ತಂಡದಲ್ಲಿ ನನ್ನ ಪ್ಲೇಯಿಂಗ್ ಇಲೆವೆನ್ ಹೀಗಿದೆ: ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರಿಷಬ್ ಪಂತ್, ಅಕ್ಷರ್ ಪಟೇಲ್, ಸೂರ್ಯಕುಮಾರ್ ಯಾದವ್, ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ, ಅರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬುಮ್ರಾ, ಮೊಹಮ್ಮದ್ ಸಿರಾಜ್. ನನ್ನ ಪ್ಲೇಯಿಂಗ್ ಇಲೆವೆನ್ ಹೀಗಿದೆ. ನಿಮ್ಮ ಪ್ಲೇಯಿಂಗ್ ಇಲೆವೆನ್ ಹೇಗಿರಲಿದೆ ಎಂದು ನನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮೂಲಕ ತಿಳಿಸಬಹುದು. ಓಕೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡೋದನ್ನು ಮರಿಬೇಡಿ ಗೆಳೆಯರೆ ಸ್ನೇಹಿತರೆ. ಈ ವಿಡಿಯೋದೊಂದಿಗೆ ಮತ್ತೆ ಇದೇ ಥರ ವಿಡಿಯೋಗಳಲ್ಲಿ ಮತ್ತೆ ಬರ್ತೀನಿ ಸ್ನೇಹಿತರೆ. Thank you, bye.